ಓಕೆನಾ? ಸ್ಪೆಷಲ್ ಚಿಲ್ಲಿ ಚಿಕನ್ ಮಾಡುವ ವಿಧಾನ. ಮೊದಲು ಸ್ವಲ್ಪ ಕಾರ್ನ್ಫ್ಲವರ್ ಹಾಕೋಬೇಕು. ಕಾರ್ನ್ಫ್ಲವರ್ ನೋಡ್ಕೊ. ಅದಾದಮೇಲೆ ಮೈದಾ ಆಲ್ರೆಡಿ ಸ್ವಲ್ಪ ಕಲಿಸ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಮಾಡೋಕ್ಕೆ ಎಕ್ಸ್ಟ್ರಾ ಕಲಿಸ್ತಾ ಇರೋದು. ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಲೈಟಾಗಿ ಉಪ್ಪು ಹಾಕೋಬೇಕು. ಉಪ್ಪು ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕೋಟಿಂಗ್ ಕೊಟ್ಟಾದಮೇಲೆ ಫಸ್ಟು ಹೋಗಿ ಕ್ಲೀನಾಗಿ ಕೈ ತೊಳ್ಕೊಬತ್ತೀನಿ. ಎರಡು ನಿಮಿಷ ವೆಯ್ಟ್ ಮಾಡ್ತಾರೆ. ಹಸಿರು ಮೆಣಸಿನ್ಕಾಯಿನ ಈ ಥರ ಉದ್ದುದ್ದ ಕಟ್ ಮಾಡ್ಕೋಬೇಕು. ಆಮೇಲೆ ಇದು ನೋಡಿ ಕ್ಯಾಪ್ಸಿಕಮ್ಮು ಈ ಥರ ಕಟ್ ಮಾಡ್ಕೊಬೇಕು. ನೋಡಿ ಈರುಳ್ಳಿನ ಈ ಥರ ಚಾಪ್ ಮಾಡ್ಕೋಬೇಕು. ಇನ್ನೊಂದ್ಸಲ ತೋರಿಸ್ತೀನಿ ನಿಮಗೆ. ಈ ಥರ ಚಾಪ್ ಮಾಡಿಕೊಂಡು ಫಸ್ಟು ಇದರಲ್ಲಿ ಇದೆಯಲ್ಲ ಈ ಗೆಡ್ಡೆ ತೆಗಿಬೇಕು. ಗೆಡ್ಡೆ ತೆಗ್ದಿದ್ದೀನಿ, ಇದರಲ್ಲೂ ಗೆಡ್ಡೆ ತೆಗ್ದಿದ್ದೀನಿ. ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೋಬೇಕು. ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ಥರ ಬಿಡಿಸ್ಕೊಂಡ್ರೆ. ನೋಡಿ ಮೆಣಸಿನ್ಕಾಯಿ ಕಟ್ ಮಾಡಿರೋದೆಲ್ಲ ಇಲ್ಲೇ ಐತೆ. ಖಾರ ಜಾಸ್ತಿ ಆದರೆ ಅದನ್ನೇ ಎಳ್ಕೊಂಬಿಟ್ಟಿರಾ, ಗಲೀಜದು. ಹಿಂಗೆ ಒಂದೊಂದನ್ನೇ ನಿಧಾನವಾಗಿ ಬಿಡಿಸ್ಕೊಳ್ಳಿ. ಶುಂಠಿನ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಮಾಡಿಕೊಂಡು ಬಾಯಿಗೆ ಒಂದು ಎರಡೆರಡು ಸಿಗಬೇಕು. ಆವಾಗ ನಿಮಗೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಕೈ ಕೈ ಜಾಸ್ತಿ ಬರೋಲ್ಲ. ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೊಳ್ಳಿ. ನಮ್ಮದು ಚಾಕ್ ತುಂಬ ಸ್ಟ್ರಾಂಗ್ ಇದೆ, ಬೇರೆ ಚಾಕ್ ತೊಗೋತೀನಿ ತಡೀರಿ. ಈ ಥರ ಉದ್ದುದ್ದಾಗೆ ಸಣ್ಣ ಸಣ್ಣಗೆ ಚಾಪ್ ಮಾಡ್ಕೋಬೇಕು. ಇದು ಜಸ್ಟ್ ಟೇಸ್ಟ್ಗಷ್ಟೇ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಹಾಕಬೇಕು. ನೋಡಿ ಫಸ್ಟು ಒಲೆ ಹಚ್ಕೋಬೇಕು. ನಾವು ಯೂಸ್ ಮಾಡೋದು ನೋಡಿ ಸನ್ಫ್ಲವರು. ಸರಕಂತ ಕಟ್ ಮಾಡಿಕೊಂಡು ಸರಕಂತ ಒಂದೊಂದೇ ಸ್ವೈ ಅಂತ ಹಾಕಬೇಕು.
ವಿಡಿಯೋ ಮಾಡ್ತಾ ಇದ್ದೇನೆ.
ಹಾಂ, ಚೆನ್ನಾಗೆ ಹಬೆ ಬರೋವರೆಗೂ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಆಮೇಲೆ ಏನಿಲ್ಲ, ಸೇಮ್ ನೀವು ಕಬಾಬ್ ಕೋಟಿಂಗ್ ಕೊಟ್ಟಿದ್ದೀನಲ್ವ, ಇದನ್ನು ಸೇಮ್ ನೀವು ಕಬಾಬ್ಗೆ ಹೆಂಗೆ ಇದು ಮಾಡ್ತೀರಾ ಹಾಗೆ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಹಾಫ್ ಬಾಯ್ಲ್ ಅಂತಾರಲ್ಲ ಆ ಥರ ಅರ್ಧಂಬರ್ಧ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಣ್ಣೆ ಕಾದಿದೆಯಲ್ವ, ನೋಡ್ತಾ ಇದ್ದೀನಿ. ಓ ಕಾದಿದೆ ನೋಡಿ. ಒಂದೊಂದನ್ನೇ ನಿಧಾನವಾಗಿ ಹಿಂಗೆ ಬಿಟ್ಕೊಬೇಕು. ಹಾಫ್ ಬಾಯ್ಲ್ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಮಾಡ್ಕೋಬಾರ್ದು.
ನೋಡ್ಕೊಳ್ಳಿ ಕ್ಲೀನಾಗಿ. ಸೌಂಡೆಲ್ಲ ಕೇಳಿಸ್ತಾ ಇದೆಯಾ? ಹುಷಾರಾಗಿ ಹಾಕ್ಬೇಕು, ಇಲ್ಲ ಹಾರ್ಕೊಂಬಿಡ್ತದೆಲ್ಲ. ನೋಡಿ, ಹಾಫ್ ಬಾಯ್ಲ್ ಆಗಿದೆ, ಸಾಕು. ಇಷ್ಟು ಇಷ್ಟು ಬಂದರೆ ಸಾಕು. ನಮಸ್ಕಾರ. ನೋಡಿ, ಲೈಟ್ ಬಾಯ್ಲ್ಡ್ ಆಗಿರೋದು ಚಿಕನ್ನು, ಅರ್ಧಂಬರ್ಧ ಬೇಯಿಸ್ಕೊಂಡಿರೋದು. ಬೇಕಾಗಿರುವ ಸಾಮಗ್ರಿಗಳು: ಫುಲ್ಲು ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾರಿ ಇದೇನು ಪುದೀನ, ಇದು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಮತ್ತು ಇದು ದಪ್ಪ ಮೆಣಸಿನ್ಕಾಯಿ, ಶುಂಠಿ, ಮತ್ತು ಈರುಳ್ಳಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಜೀರಿಗೆ, ಇದು ಗೊತ್ತಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮೊದಲು ಎಣ್ಣೆ ಹಾಕ್ಕೊಬೇಕು, ಜಾಸ್ತಿ ಹಾಕೋಬಾರ್ದು, ಲೈಟಾಗಿ ಹಾಕ್ಕೋಬೇಕು. ಫಸ್ಟು ಎಣ್ಣೆ ಹಾಕೊಳ್ಳೋಕ್ಕಿಂತ ಮುಂಚೆ ಸ್ಟವ್ ಹಚ್ಬೇಕು. ನೋಡಿ, ಸ್ಟವ್ ಹಚ್ಚಿದ್ದೀನಿ. ಆಮೇಲೆ ಇನ್ನೂ ಎರಡು ಐಟಮ್ ಮಾಡ್ತಿದ್ದೀನಿ. ಒಂದು ನಿಂಬೆಹಣ್ಣು ಹಾಕ್ಕೊಬೇಕು, ಮತ್ತು ಇನ್ನೊಂದು ಸೋಯಾ ಸಾಸ್ ಬರುತ್ತೆ, ಸೋಯಾ ಸಾಸು ಸ್ವಲ್ಪ ಸ್ವಲ್ಪ ಏನದು ಚಿಲ್ಲಿ ಪೇಸ್ಟ್. ಮೊದಲು ಮೆಣಸಿನ್ಕಾಯಿ ಹಾಕೋಬೇಕು, ಹಸಿರು ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಖಾರ ಹಾಕ್ಕೊಂಡ್ರೆ ಎಣ್ಣೆ ಹೊಡೆಯೋರ್ಗೆ ಮಜಾ ಇರುತ್ತೆ ಅಷ್ಟೆ. ಹಿಂಗೆ ಅಲ್ಲಾಡಿಸ್ಕೋಬೇಕು. ಸ್ವಲ್ಪ ಫ್ರೈ ಆದ ನಂತರ ನೋಡಿ, ಸ್ವಲ್ಪ ಡೀಪಾಗಿ ಕಟ್ ಮಾಡಿರೋ ಈರುಳ್ಳಿ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಸಣ್ಣ ಕಟ್ ಮಾಡಿರೋ ಈರುಳ್ಳಿ ನೋಡಿ, ಚೆನ್ನಾಗೆ ಕೈ ಸುಡುತ್ತೆ, ಈಕ್ಲ ಇಟ್ಕೋಬೇಕು, ಅಳ್ಳಾಡಿಸ್ಬೇಕು. ನೋಡಿ, ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹೀಗೆ ಸ್ವಲ್ಪ ಎಲ್ಲ ಆಡಿಸ್ತಾ ಇರಬೇಕು. ನೋಡಿ, ಲೈಟಾಗಿ ಫ್ರೈ ಆಗಿದೆ, ಲೈಟಾಗಿ ಬ್ರೌನ್ ಕಲರ್ ಬಂದಿದೆ. ಅದಾದಮೇಲೆ ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ನ ಚೆನ್ನಾಗಿ ಅಲ್ಲಾಡಿಸ್ಕೋಬೇಕು. ಇದಾದಮೇಲೆ ನೋಡಿ, ಶುಂಠಿ ಚೋಪ್ ಮಾಡ್ಕೊಂಡಿರೋದು ಶುಂಠಿ ಹಾಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಒಂದು ಫೈವ್ ಮಿನಿಟ್ಸು. ಯಾಕಂದರೆ ಸ್ವಲ್ಪ ನಿಮಗೆ ಹಸಿ ಹಸಿ ಎಲ್ಲ ಹೋಗಬೇಕು ದಪ್ಪ ಮೆಣಸಿನ್ಕಾಯ್ದು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನೀವು ದಪ್ಪ ಮೆಣಸಿನ್ಕಾಯಿನೂ ಹಂಗೆ ಅನ್ನಕ್ಕೆ ಹಾಕೊಂಡು ತಿನ್ಕೊಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಫಸ್ಟೇ ಹಾಕ್ಬಿಟ್ರೆ ಫುಲ್ಲು ರೋಸ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಜೀರಿಗೆ ಹಾಕ್ತಾಯಿದ್ದೀನಿ. ಅಗಲವಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಇದನ್ನು ಹಾಕೋಬೇಕು. ಇವಾಗ ಹಾಕಿದ್ದೀನಿ.
ಇದನ್ನ ಚೆನ್ನಾಗೆ ಅಳ್ಳಾಡಿಸ್ಕೋಬೇಕು. ನೋಡಿ ಗಮ್ ಅಂತ ಇದೆ, ಒಳ್ಳೆ ಘಾಟು. ನೋಡಿ, ಈ ಚಳಿಗೆ ಚಿಲ್ಲಿ ಚಿಕನ್ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಏನು ಮಾಡಬೇಕು ಅಂತ ಹೇಳ್ತೀನಿ. ಹಾಂ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಸೊ ನೆಕ್ಸ್ಟ್ ಇದಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿ, ನಾವು ತೊಗೊಂಡಿರೋ ಚಿಕನ್ನು ಎರಡು ಕೆ ಜಿ, ಅದರಿಂದ ಇದಕ್ಕೆ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಒಳ್ಳೆ ಮಜಾ ಕೊಡುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಮಜಾ ಕೊಡುತ್ತೆ. ಮೂರುವರೆ ಹಾಕಿದ್ದೀನಿ. ನೋಡಿ ಎಲ್ಲ ಬ್ರೌನ್ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫುಲ್ಲು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಹ್ಞೂ ಇದಕ್ಕೆ ನೀವೇನು ಮಾಡ್ಬೇಕಂದ್ರೆ ಗ್ರೀನ್ ಚಿಲ್ಲಿ ಸಾಸು ಹಾಂ ಟೋಟಲ್ಲು ಇದರಲ್ಲಿ ಒಂದು ಅರ್ಧ ಹಾಕಿದ್ದೀನಿ. ಒಂದು ಫಿಫ್ಟಿ ಎಮ್ ಎಲ್ ಹಾಕ್ಕೊಂಡ್ರೆ ನಿಮ್ಗೆ ಒಳ್ಳೆ ಮಜಾ ಕೊಡುತ್ತೆ. ಅದಾದಮೇಲೆ ಸೋಯಾ ಸಾಸ್ ಹಾಕ್ಕೋಬೇಕು. ನೋಡಿ, ನನ್ನ ಪ್ರಕಾರ ಇದೊಂದು ಎರಡು ಸ್ಪೂನ್ ಬರ್ಬೋದು. ಸ್ವಲ್ಪನೇ ಹಾಕ್ಕೊಡಿ, ಜಾಸ್ತಿ ಹಾಕೊಳಕೋಬಿಡಿ. ನಾನು ಆಲ್ರೆಡಿ ಚಿಕನ್ಗೆ ಉಪ್ಪು ಹಾಕ್ಕೊಂಡಿರೋದ್ರಿಂದ ಇದಕ್ಕೆ ಸ್ವಲ್ಪ ಮಸಾಲೆ ಹಿಡೀಲಿ ಅಂತ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಗಮಲು ಬರ್ತಾ ಇದೆಯಾ? ಓ ಗೊತ್ತಾಯ್ತಲ್ಲ ಇವಾಗ ಗಮಲು. ನೀರು ತಗೋ. ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಲಿ ಅಂತ ಪುದೀನ ಹಾಕ್ಕೊತಾ ಇದ್ದೀನಿ. ಫಸ್ಟೇ ಹಾಕ್ಬಿಟ್ರೆ ನಿಮಗೆ ಬಾಯಿಗೆ ಪುದೀನ ಸಿಗಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟ್ ಟಚ್. ಚೆನ್ನಾಗಿ ಹಿಂಗೆ ಇಟ್ಕೊಂಡು ಘಮ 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 ಅಂತ ಐತೆ. ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೋಬೇಕು. ಆಯಿತು, ಪುದೀನ ಒಂದು ಎರಡು ನಿಮಿಷ ಬೇಯಲಿ. ನೋಡಿ, ಪುದೀನ ಬೆಂದಿದೆ. ಇವಾಗ ಏನು ಮಾಡ್ಬೇಕಂದ್ರೆ ಕರೆಕ್ಟಾಗಿ ಒಂದೂವರೆ ಗ್ಲಾಸ್ ನೀರು ಹಾಕೋಬೇಕು. ಇದರಲ್ಲೆಲ್ಲ ನೋಡಿ, ಇದರಲ್ಲಿ ನಾನು ಅರ್ಧ ಹಾಕ್ತಾಯಿದ್ದೀನಿ, ಫುಲ್ಲಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಆಮೇಲೆ ಚಿಲ್ಲಿ ಚಿಕನು ಫುಲ್ಲು ತೆಳ್ಳಗಾಗ್ಬಿಡುತ್ತೆ. ಇವಾಗ ಇದಕ್ಕೆ ಪೆಪ್ಪರ್ ಪೌಡ್ರು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಫಿಫ್ಟಿ ಗ್ರಾಮ್ ಪೆಪ್ಪರ್ ಪೌಡ್ರ್ ಇದು ಫುಲ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದು ನಿಮಗೆ ಇದು ತೆಳ್ಳಗೆ ಪೇಸ್ಟ್ ಥರ ಆಗುತ್ತೆ, ಸಾಸ್ ಥರ. ಆವಾಗ ನೀವು ಚಿಕನ್ ಹಾಕೋಬೇಕು. ನೋಡಿ, ಸಾಸ್ ಥರ ಆಗಿದೆ. ಸೊ ಇದಕ್ಕೆ ನಾವಿವಾಗ ಲೆಮನ್, ಅರ್ಧ ಹೋಳು ಲೆಮನ್ ಹಿಂಡಬೇಕು. ಯಾಕಂದರೆ ಚಿಲ್ಲಿ ಚಿಕನ್ ಅಲ್ವಾ, ಖಾರ ಜಾಸ್ತಿ ಇರುತ್ತೆ. ಲೆಮನ್ ಹಿಂಡ್ರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ.
ಗ್ರೇವಿ ರೆಡಿ ಇದೆ. ಇವಾಗ ನಾವು ಅರ್ಧಂಬರ್ಧ ಬೇಯಿಸ್ಕೊಂಡಿರೋ ಚಿಕನ್ ಹಾಕ್ಬೇಕು ಇದ್ರೊಳಗಡೆ. ಹಾಕಾಯಿತು, ಹಾಕಿದ್ದೀನಿ. ಇದನ್ನು ಚೆನ್ನಾಗೆ ಫೈವ್ ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು ಟೆನ್ ಮಿನಿಟ್ಸು ಕ್ಲೀನಾಗಿ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಇದ್ರ ಮೇಲೆ ಏನು ಹಾಕ್ಬೇಕಂದ್ರೆ ನೋಡಿ, ಕರಿಬೇವು ಕರಿಬೇವು ಮೇಲೆ ಹಾಕ್ಬಿಟ್ರೆ ಘಮ ಘಮ ಅಂತ ಇರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಫುಲ್ಲು ಮೇಲೆ ಹಾಕ್ಕೋಬೇಕು. ಮೇಲೆ ಹಾಕ್ಕೊಂಡು ಕರೆಕ್ಟಾಗಿ ಹದಿನೈದು ನಿಮಿಷ ಬೇಯಿಸ್ಬಿಟ್ರೆ ಚಿಲ್ಲಿ ಚಿಕನ್ ರೆಡಿ. ಆ ಘಮ ಘಮ ಅಂತ ಇದೆ. ಒಳ್ಳೆ ಚಿಲ್ಲಿ ಚಿಕನ್ ಗ್ರೇವಿ ರೆಡಿ ಇದೆ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಘಮ ಘಮ ಅಂತ ಐತೆ. East or west, chilli chicken is the best. ಇಷ್ಟ ಆದರೆ ಮನೇಲಿ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.